ಕರ್ನಾಟಕದಲ್ಲಿ ನಿತ್ಯಾನಂದನ ಬಗ್ಗೆ ಗೊತ್ತಿರದವರೇ ಇಲ್ಲ ಅಂತ ಹೇಳಬಹುದು. ಅಷ್ಟರ ಮಟ್ಟಿಗೆ nithyananda ಫೇಮಸ್. ಎರಡು ಸಾವಿರದ ಹತ್ತರಲ್ಲಿ ನಿತ್ಯಾನಂದನ ಮೊದಲ ಕರ್ಮಕಾಂಡ ಬಯಲಾಗಿತ್ತು. ಆತನಿಗೆ ಸೇರಿದ್ದು ಎನ್ನಲಾದ ಅಶ್ಲೀಲ ವಿಡಿಯೋ ಬೆಳಕಿಗೆ ಬಂದಿತ್ತು. ಅಂದಿನಿಂದ ಇಂದಿನವರೆಗೆ nithyananda ಪ್ರತಿ ಬಾರಿಯೂ ಬೇಡದ ಕಾರಣಕ್ಕೆ ಸುದ್ದಿಯಾಗ್ತಿದ್ದಾನೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಿತ್ಯಾನಂದನ ವಿರುದ್ಧ ಇಬ್ಬರು ಬಾಲಕಿಯರನ್ನ ಕಿಡ್ನಾಪ್ ಮಾಡಿರೋ ಆರೋಪ ಕೇಳಿ ಬಂದಿತ್ತು. ಈ ಕುರಿತು ದೂರು ಕೂಡ ದಾಖಲಾಗಿತ್ತು. ಯಾವಾಗ ಪೊಲೀಸರಿಗೆ ದೂರು ಸಲ್ಲಿಕೆಯಾಯಿತೋ ಅಲ್ಲಿಗೆ nithyananda ದೇಶ ಬಿಟ್ಟು ಪರಾರಿಯಾಗಿದ್ದ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾರತ ಬಿಟ್ಟು ಪರಾರಿಯಾಗಿದ್ದ ಈ ನಕಲಿ ಸ್ವಾಮಿ ಕೆಲ ದಿನಗಳವರೆಗೆ ಎಲ್ಲಿದ್ದಾನೆ ಅನ್ನೋದು ಗೊತ್ತಿರಲಿಲ್ಲ. nithyananda ಎಲ್ಲಿದ್ದಾನೆ ಅಂತ ಕರ್ನಾಟಕದ ಪೊಲೀಸರು ಸೇರಿ ದೇಶದ ಹಲವು ರಾಜ್ಯಗಳ ಪೊಲೀಸರು ಹುಡುಕಾಟ ನಡೆಸಿದ್ರು. ಆದರೆ ಕಳ್ಳ ಬೆಕ್ಕಿನಂತೆ nithyananda ದೇಶ ಬಿಟ್ಟು ಪರಾರಿಯಾಗಿದ್ದ. ಹೀಗೆ ಪೊಲೀಸರು ಹುಡುಕಾಟ ನಡೆಸ್ತಿದ್ದ ವೇಳೆಯೇ nithyananda ತನ್ನದೇ ಒಂದು ದೇಶ ಸ್ಥಾಪಿಸಿರೋದಾಗಿ ಘೋಷಣೆ ಮಾಡಿದ್ದ. ಅದಕ್ಕೆ ಕೈಲಾಸ ಅಂತ ಹೆಸರಿಟ್ಟಿದ್ದ. ಅಲ್ಲಿಗೆ ಪೊಲೀಸರು ನಿತ್ಯಾನಂದನಿಗಾಗಿ ಹುಡುಕಾಡೋದನ್ನ ನಿಲ್ಲಿಸಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೈಲಾಸ ದೇಶವನ್ನ ಹುಟ್ಟುಹಾಕಿದ್ದ nithyananda ತನ್ನದೇ ಕಾರ್ಯಾಂಗ ನ್ಯಾಯಾಂಗ ಸ್ಥಾಪಿಸಿರೋದಾಗಿ ಘೋಷಿಸಿದ್ದ. ಅಲ್ಲದೆ ಎರಡು ಸಾವಿರದ ಇಪ್ಪತ್ತರಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಕೈಲಾಸ ಅಂತ ಬ್ಯಾಂಕ್ ಸ್ಥಾಪಿಸಿದ್ದ. ತನ್ನದೇ ಆದ ಕೈಲಾಸ ಡಾಲರ್ ಅನ್ನೋ ಕರೆನ್ಸಿಯನ್ನ ಘೋಷಿಸಿದ್ದ. nithyananda ತನ್ನದೇ ಆದ ದೇಶ ಕೈಲಾಸ ಘೋಷಿಸಿ ಅದಕ್ಕೆ ಮನ್ನಣೆ ನೀಡಿ ಅಂತ ವಿಶ್ವಸಂಸ್ಥೆಯ ಬಾಗಿಲು ಸಹ ತಟ್ಟಿದ್ದ. ಆದರೆ ವಿಶ್ವಸಂಸ್ಥೆ ಇದಕ್ಕೆ ಸೊಪ್ಪು ಹಾಕಿರಲಿಲ್ಲ. ಸುಮಾರು ಆರು ವರ್ಷಗಳ ಬಳಿಕ nithyananda ಮತ್ತೆ ಸೌಂಡ್ ಮಾಡ್ತಿದ್ದಾನೆ. ಹೀಗಂತ ಈ ಬಾರಿ ಯಾವುದೋ ಒಳ್ಳೆಯ ಕಾರಣಕ್ಕೆ ಸುದ್ದಿಯಲ್ಲಿದ್ದಾನೆ ಅಂತ ನೀವಂದುಕೊಂಡ್ರೆ ಅದು ತಪ್ಪು. ಯಾಕಂದ್ರೆ ಈ ಬಾರಿಯೂ ಕೂಡ ವಂಚನೆ ಪ್ರಕರಣದ ಮುಖೇನ ಸೌಂಡ್ ಮಾಡೋಕೆ ಶುರು ಮಾಡಿದ್ದಾನೆ. ದಕ್ಷಿಣ ಅಮೆರಿಕದ ಪ್ರಮುಖ ದೇಶಗಳಲ್ಲಿ ಬೊಲಿವಿಯಾ ಕೂಡ ಒಂದು. ಈ ಬೊಲಿವಿಯಾದಲ್ಲಿ ಅಮೆಜಾನ್ ಕಾಡುಗಳು ಕೂಡ ಹರಡಿಕೊಂಡಿದೆ. ಈ ಬೊಲಿವಿಯಾದಲ್ಲಿರೋ ಮೂಲ ನಿವಾಸಿಗಳಿಗೆ ಮಂಕುಬೂದಿ ಎರಚಿ ಸುಮಾರು ನಾಲ್ಕು ಲಕ್ಷ ಎಕರೆಗೂ ಅಧಿಕ ಭೂಮಿಯನ್ನ nithyananda ಖರೀದಿಸಿದ್ದ. ಇದಕ್ಕಾಗಿ ಆತ ಖರ್ಚು ಮಾಡಿದ್ದು ವರ್ಷಕ್ಕೆ ಕೇವಲ ಎಂಟು ಲಕ್ಷ ರೂಪಾಯಿ ಅಂದ್ರೆ ನೀವು ನಂಬಲೇಬೇಕು. ಅಲ್ಲದೆ ಒಂದು ಸಾವಿರ ವರ್ಷಗಳವರೆಗೆ ಗುತ್ತಿಗೆಗೆ ಪಡೆದಿರೋ ರೀತಿ ದಾಖಲೆಗಳನ್ನ ಕೂಡ ಸೃಷ್ಟಿಸಿದ್ದ. nithyananda ಎಂತಹ ವಂಚಕ ಅಂತ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಬೊಲಿವಿಯಾ ಸರ್ಕಾರ ಕೂಡ ಇವನ ಜೊತೆ ಒಪ್ಪಂದಕ್ಕೆ ಮುಂದಾಗಿತ್ತು.
ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ನವೆಂಬರ್ನಿಂದ nithyananda ಶಿಷ್ಯರು ಬೊಲಿವಿಯಾದ ಮೂಲ ನಿವಾಸಿಗಳನ್ನ ಒಕ್ಕಲೆಬ್ಬಿಸಲು ಪ್ರಯತ್ನ ಆರಂಭಿಸಿದ್ರು. ಅವರಿಗೆ ಆಮಿಷ ಒಡ್ಡಿ ಭೂ ಖರೀದಿ ಒಪ್ಪಂದಗಳನ್ನ ಮಾಡಿಕೊಂಡಿದ್ರು. ಈ ವಿಚಾರ ಅದು ಹೇಗೋ ಸ್ಥಳೀಯ ಮಾಧ್ಯಮಗಳಿಗೆ ಗೊತ್ತಾಗಿದೆ. ಇದನ್ನೇ ಆಧಾರವಾಗಿಟ್ಟುಕೊಂಡು ಬೊಲಿವಿಯಾ ಮಾಧ್ಯಮಗಳು ಸರ್ಕಾರದ ಮೇಲೆ ಒತ್ತಡ ಹೇರಿವೆ. ಅಲ್ಲದೆ nithyananda ಎಂಥ ಫ್ರಾಡ್ ಅನ್ನೋದಕ್ಕೆ ದಾಖಲೆಗಳನ್ನ ನೀಡಿವೆ. ಇದಾದ ಬಳಿಕ ಬೊಲಿವಿಯಾ ಸರ್ಕಾರ ಯುನೈಟೆಡ್ ಸ್ಟೇಟ್ಸ್ ಆಫ್ ಕೈಲಾಸ ಅನ್ನೋ ದೇಶಕ್ಕೆ ಜಗತ್ತಿನ ಯಾವ ರಾಷ್ಟ್ರಗಳು ಮಾನ್ಯತೆ ನೀಡಿಲ್ಲ, ಹೀಗಾಗಿ ತಮ್ಮ ದೇಶ ಕೂಡ ಆ ದೇಶದ ಜೊತೆಗಿನ ಎಲ್ಲ ರಾಜತಾಂತ್ರಿಕ ಸಂಬಂಧವನ್ನ ಕಡಿತಗೊಳಿಸುತ್ತದೆ ಅಂತ ಪ್ರಕಟಣೆಯಲ್ಲಿ ಹೊರಡಿಸಿದೆ. ಅಲ್ಲದೆ ಅಕ್ರಮವಾಗಿ ಬೊಲಿವಿಯಾ ಪ್ರವೇಶಿಸಿದ್ದ ಇಪ್ಪತ್ತಕ್ಕೂ ಹೆಚ್ಚು ನಿತ್ಯಾನಂದನ ಶಿಷ್ಯರನ್ನ ದೇಶದಿಂದ ಗಡೀಪಾರು ಮಾಡಲಾಗಿದೆ. ಭಾರತ ಬಿಟ್ಟು ಪರಾರಿಯಾಗಿದ್ರು nithyananda ತನ್ನ ವಂಚಕ ಬುದ್ಧಿಯನ್ನ ಬಿಟ್ಟಿಲ್ಲ. ಬೊಲಿವಿಯಾ ಸರ್ಕಾರ ನಿತ್ಯಾನಂದನ ಜೊತೆಗಿನ ಒಪ್ಪಂದ ರದ್ದುಗೊಳಿಸಿ ನಿತ್ಯಾನಂದನ ಶಿಷ್ಯರನ್ನ ದೇಶದಿಂದ ಗಡೀಪಾರು ಮಾಡಲು ತೀರ್ಮಾನಿಸಿತ್ತು. ಇದಕ್ಕೆಲ್ಲ ಕಾರಣ ಬೊಲಿವಿಯಾ ಮಾಧ್ಯಮಗಳು ಅಂತ ಸಿಟ್ಟಿಗೆದ್ದ ನಿತ್ಯಾನಂದನ ಶಿಷ್ಯರು ಮಾಧ್ಯಮ ಪ್ರತಿನಿಧಿಗಳ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ. ಆದರೆ ಮಾಧ್ಯಮ ಪ್ರತಿನಿಧಿಗಳು ನಿತ್ಯಾನಂದನ ಶಿಷ್ಯರ ದೌರ್ಜನ್ಯದ ಕುರಿತು ವರದಿ ಮಾಡಿದ್ದಾರೆ. ತಕ್ಷಣವೇ ಬೊಲಿವಿಯಾ ಪೊಲೀಸರು ಅಲರ್ಟ್ ಆಗಿ ನಿತ್ಯಾನಂದನ ಶಿಷ್ಯರ ವಿರುದ್ಧ ಕ್ರಮ ಕೈಗೊಂಡಿದ್ದಾರೆ. ಆದರೆ nithyananda ತನ್ನದೇ ಆದ ಒಂದು ಮಾಧ್ಯಮವನ್ನ ತೆರೆದಿದ್ದಾನೆ. ಇದರಲ್ಲಿ ನಿತ್ಯಾನಂದನ ಶಿಷ್ಯರು ಬೊಲಿವಿಯಾ ಸರ್ಕಾರದ ವಿರುದ್ಧ ಆರೋಪ ಮಾಡ್ತಿದ್ದಾರೆ. ಕಳೆದ ಎರಡು ಸಾವಿರ ವರ್ಷಗಳಿಂದ ಹಿಂದೂ ಮೂಲ ನಿವಾಸಿಗಳನ್ನ ಒಕ್ಕಲೆಬ್ಬಿಸ್ತಿದ್ದಾರೆ ಅಂತ ಬಾಯಿಗೆ ಬಂದಂತೆ ಬಡಬಡಿಸಿದ್ದಾರೆ. ಒಟ್ಟಾರೆಯಾಗಿ nithyananda ಭಾರತ ಬಿಟ್ಟಿದ್ರು ತನ್ನ ವಂಚಕ ಬುದ್ಧಿಯನ್ನ ಮಾತ್ರ ಬಿಟ್ಟಿಲ್ಲ ಅನ್ನೋದು ಇದರಿಂದ ಸಾಬೀತಾಗಿದೆ. ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿತ್ಯಾನಂದನ ವಂಚನೆ ಪ್ರಕರಣ ಜೋರಾಗಿ ಸದ್ದು ಮಾಡ್ತಾ ಇದೆ. ಆದ್ರೆ nithyananda ದೇಶ ಬಿಟ್ಟು ಪರಾರಿಯಾಗಿರೋದ್ರಿಂದ ಆತನ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳಲಾಗದೆ ಪೊಲೀಸರು ಕೈ ಕೈ ಹಿಸುಕಿಕೊಳ್ತಿರೋದಂತೂ ಅಕ್ಷರಶಃ ಸತ್ಯ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.